ನಡೀತಾ ಇರುವಂತಹದ್ದು. ಇದಾದ ನಂತರ ಗುಡಿಬಂಡೆ ಕ್ರೀಡಾಂಗಣ ಅಭಿವೃದ್ಧಿಗೂ ಕೂಡ ಪ್ರಯತ್ನ ಮಾಡ್ತೇವೆ ಸರ್.
ರೇವಣ್ಣ ಎಚ್ ಡಿ ಅವರು ಆರು.
ಗುರುತಿನ ಪ್ರಶ್ನೆಗೆ ಮಾನ್ಯ ಉಪಮುಖ್ಯಮಂತ್ರಿಗಳು.
ಅಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಮತಕ್ಷೇತ್ರದಲ್ಲಿ ಒಂಬತ್ತು ಎ ಡಿಸ್ಟ್ರಿಬ್ಯೂಟರ್ನಲ್ಲಿ ಸುಮಾರು ನಾನ್ನೂರೈವತ್ತು ಎಕರೆ ಪ್ರದೇಶ ಅಚ್ಚುಕಟ್ಟು ಪ್ರದೇಶ ಇದೆ. ಅದಕ್ಕೆ ಐನೂರ ನಲವತ್ತೆಂಟು ಕ್ಯೂಸೆಕ್ಸ್ ನೀರು ಬೇಕು ಅಂತ ಹೇಳಿ ಅವರೇ ಇಲಾಖೆಯವರು ಹೇಳಿದ್ದಾರೆ. ಇವತ್ತಿನವರೆಗೆ ಸರಿಯಾದ ರೀತಿ ನೀರು ಹೋಗ್ತಾ ಇಲ್ಲ. ಸುಮಾರು ಆರು ಏಳು ಕಿಲೋಮೀಟ್ರ್ ಇದೆ ನೈನ್ ಎ ಡಿಸ್ಟ್ರಿಬ್ಯೂಟ್ರಿ ಅಂತ. ನಾಲ್ಕೂವರೆ ಕೋಟಿ ಅಂದಾಜು ತಯಾರು ಮಾಡಿ ಈಗಾಗಲೇ ನೀರಾವರಿ ಇಲಾಖೆ ಕಳಿಸ್ಕೊಟ್ಟು ಹಣಕಾಸು ಇಲಾಖೆನೂ ನಿಮ್ಮ ಅನುದಾನದಲ್ಲೇ ಮಾಡ್ಕೊಳ್ಳಿ ಅಂತ ಹೇಳಿ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಕೂಡಲೇ ಮಾಡಿ ಅಂತ ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದೆ.
ಅಧ್ಯಕ್ಷ, ರೇವಣ್ಣವರು ಅವರ ಕ್ಷೇತ್ರದ ಬಹಳ ವರ್ಷ ಆಗಿದೆ, ಇಪ್ಪತ್ತೈದು ಮೂವತ್ತು ವರ್ಷ ಆಗಿದೆ ಇದಕ್ಕೆ ಇದೆಲ್ಲ ಆಗಿ ಇನ್ನು ನಿರ್ಮಿಸಲಾಗಿತ್ತು. ಸುಮಾರು ನಾಲ್ಕೂವರೆ ಕಿಲೋಮೀಟರ್ ಅಷ್ಟು ನಾಲೆ ತನ್ನ ಇದು ಆಕಾರನೇ ಕಳ್ಕೊಂಡಿದೆ. ಅದನ್ನ ಸೇರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಇದನ್ನ ನೆಕ್ಸ್ಟ್ ಇದರಲ್ಲಿ ಏನಾದ್ರು ಮಾಡಿ ಅದನ್ನು ಸೇರಿಸುವಂತ ಕೆಲಸವನ್ನು ಮಾಡ್ತೀನಿ.
ಈಗ ಎಸ್ ಎನ್ ನಾರಾಯಣ ಸ್ವಾಮಿ ಅವರು.
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಹತ್ತನ್ನ ಗೌರವಾನ್ವಿತ ಮಾನ್ಯ ಸಣ್ಣ ನೀರಾವರಿ ವಿಜ್ಞಾನ ಮತ್ತು ಸಚಿವರನ್ನು ಕೇಳ ಬಯಸ್ತೇನೆ.
ಬಸವರಾಜ್.
ಉತ್ತರ ಒದಗಿಸಲಾಗಿದೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಿದ್ದಾರೆ. ಅಧ್ಯಕ್ಷ, ಏನಾಗಿದೆ ಇಲ್ಲಿ ನನ್ನ ತಾಲೂಕಿನಲ್ಲಿ ಕಳೆದ ಮೂರು ವರ್ಷಗಳಲ್ಲಿ ನಾನು ಕೊಟ್ಟಿದ್ದ ಅನುದಾನ ಏಳ್ನೂರ ಎಂಬತ್ತಾರು ಲಕ್ಷ, ಅಂದ್ರೆ ಏಳು ಕೋಟಿ ಅಧ್ಯಕ್ಷರೇ. ಇದರಲ್ಲಿ ಇದುವರೆಗೂ ಖರ್ಚು ಮಾಡಿರ್ತಕ್ಕಂಥದ್ದು ಕೇವಲ ಮೂರು ಲಕ್ಷ ಮೂರು ಕೋಟಿ ಐವತ್ತೈದು ಲಕ್ಷ ಮಾತ್ರ ಅಧ್ಯಕ್ಷರೇ. ಅಧ್ಯಕ್ಷರೇ, ಇದರ ಉತ್ತರ ಕೊಟ್ಟಾಗ ನಮ್ಮಲ್ಲಿ ನೂರಾರು ಕೆರೆಗಳಿದ್ದಾವೆ. ಆ ಕೆರೆಗಳು ಕೊಟ್ಟ ಅನುದಾನ ಕೇವಲ ಖರ್ಚು ಮಾಡಿರ್ತಕ್ಕಂಥದ್ದು ಕೇವಲ ಮೂರು ಕೋಟಿ ಐವತ್ತೈದು ಲಕ್ಷ ಅಧ್ಯಕ್ಷರೇ. ನಾನು ಸಚಿವರು ಮನವಿ ಮಾಡ್ತೇನೆ ನೋಡಿ, ಇಪ್ಪತ್ತೊಂದರಿಂದ ಇಪ್ಪತ್ತ್ ಮೂರು ತನಕ ನೀವು ಹಣ ಮಂಜೂರಿನೇ ಮಾಡಿಲ್ಲ, ಆದೇಶ ಕೊಟ್ಟಿದ್ದೀರಿ. ಇಪ್ಪತ್ತ್ ಮೂರು ಇಪ್ಪತ್ತಾರು ಸಾಲಿಗೆ ವೆಚ್ಚ ಮಾಡಿರ್ತಕ್ಕಂಥದ್ದು ಜೀರೋ. ಅಧ್ಯಕ್ಷರೇ, ನಾನು ಮನವಿ ಮಾಡ್ತೇನೆ, ದಯಮಾಡಿ ನಮ್ಮ ತಾಲೂಕು ಕೇವಲ ಕೆರೆಗಳ ಮೇಲೆ ಆಧಾರವಾಗಿರ್ತಕ್ಕಂಥದ್ದು, ನಮ್ಮಲ್ಲಿ ಯಾವುದೇ ನದಿ ಹೊಳೆ ಯಾವುದು ಇಲ್ಲ ಅಧ್ಯಕ್ಷರೇ. ಹಾಗಾಗಿ ಏನು ಬಾಕಿ ಅನುದಾನ ಇದೆ ಅದನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಸನ್ಮಾನ್ಯ ಸಚಿವರನ್ನು ಮನವಿ ಮಾಡ್ತೇವೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಎರಡನೇ ಉತ್ತರ ಕೊಟ್ಟಿದ್ದಾರೆ ಕೆ ಸಿ ವ್ಯಾಲಿ ಎರಡನೇ ಅಂತ ಅಧ್ಯಕ್ಷರೇ. ಅಧ್ಯಕ್ಷರೇ, ಕೆ ಸಿ ವ್ಯಾಲಿ ಹಿಂದೆ ಸಾಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಹದಿನಾಲ್ಕನೇ ಸಾಲಿನಲ್ಲಿ ಸುಮಾರು ಸಾವಿರದ ನಾನೂರು ಕೋಟಿ ರೂಪಾಯಿಗಳಿಗೆ ಕೆ ಸಿ ಎಲ್ ಯೋಜನೆಯನ್ನು ಕೊಟ್ಟರು. ಅವತ್ತು ಏನು ಅಧ್ಯಕ್ಷ ಒಪ್ಪಂದ ಆಯಿತು ಅಂದ್ರೆ, ಅವತ್ತು ಮುನ್ ನಾನೂರು ಎಂ ಎಲ್ ಡಿ ಕೊಡಬೇಕು ಅಂತ ಹೇಳಿ ಬಿ ಬಿ ಎಂ ಪಿ ಒಪ್ಪಂದ ಆಯಿತು. ಅದಾದ ನಂತರ ಅಧ್ಯಕ್ಷರೇ ಹದಿನೆಂಟರಲ್ಲಿ ನೂರ ಹತ್ತು ಎಂ ಎಲ್ ಡಿ ಕೊಟ್ಟರು, ಮತ್ತೆ ಹತ್ತೊಂಬತ್ತರಲ್ಲಿ ಇನ್ನೂರ ಹತ್ತು ಕೊಟ್ಟರು, ಮತ್ತೆ ಅಧ್ಯಕ್ಷರೇ ಇಪ್ಪತ್ತೆರಡಕ್ಕೆ ಮುನ್ನೂರ ಐವತ್ತಾರು ಎಂ ಎಲ್ ಡಿ ಕೊಡ್ತಾ ಬಂದ್ರು. ಅಧ್ಯಕ್ಷ ಏನಾಗಿದೆ, ಮೊದಲನೇ ಹಂತ ಅಷ್ಟು ನೀರು ಕೊಟ್ಟಾಗ ನಮ್ಮ ಜಿಲ್ಲೆ ಏನು ಬರಗಾಲ ಇತ್ತು, ಕನಿಷ್ಠ ಪಕ್ಷ ಕೆರೆಗಳು ತುಂಬಿ ಅಂತರ್ಜಲ ಅಭಿವೃದ್ಧಿ ಆಗಿತ್ತು ಅಧ್ಯಕ್ಷರೇ. ಆ ಅಭಿವೃದ್ಧಿ ಆದಾಗ ರೈತರ ಕೊಳವೆ ಬಾವಿ ಏನು ಸಾವಿರದ ಎಂಟುನೂರ ಹಾಳಾಗೋಗಿತ್ತೋ ಅದು ನಾನೂರು ಅಡಿಗೆ ಬಂತು. ಇತ್ತೀಚೆಗೆ ಇವರು ಎರಡು ವರ್ಷಗಳಿಂದ ಬಿ ಬಿ ಎಂ ಪಿ ಅವರು ನೀರು ಸರಬರಾಜು ಮಾಡದೇ ಇರೋ ಪ್ರಯುಕ್ತ ನಮಗಿವತ್ತು ಇವತ್ತು ಕೇವಲ ಇನ್ನೂರ ಎಂಬತ್ತು ಎಂ ಎಲ್ ಡಿ ಮಾತ್ರ ಬರ್ತಾ ಇದೆ ಅಧ್ಯಕ್ಷರೇ. ಇದರಿಂದ ಏನಾಗಿದೆ, ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನಾವು ವಿಶೇಷವಾಗಿ ಮಾಲೂರು ಬಂಗಾರಪೇಟೆ ತಾಲೂಕು ಬರ್ತಕ್ಕಂಥ ಫೀಡರ್ ಏನಿದೆ ಅಧ್ಯಕ್ಷರೇ, ಆ ಫೀಡರ್ಗೆ ನಮಗೆ ಅರವತ್ತು ಎಂ ಎಲ್ ಡಿ ಕೊಡಬೇಕಾಗಿತ್ತು, ಇವತ್ತು ಮೂವತ್ತು ಕೊಡ್ತಾ ಇಲ್ಲ. ಹೀಗಾಗಿ ನನ್ನ ಬಂಗಾರಪೇಟೆ ತಾಲೂಕು ಟೈಲೆಂಡ್ ಅಲ್ಲಿ ರೀಚ್ ಆಗಿದ್ದು ಕೇವಲ ಹದಿನೈದು ಇಸ್ವಿಯಲ್ಲಿ ಮಾತ್ರ ರೀಚ್ ಆಯಿತು. ತದನಂತರ ನನ್ನ ಭಾಗಕ್ಕೆ ಒಂದು ಹನಿ ನೀರು ಕೂಡ ಬಂದಿಲ್ಲ ಅಧ್ಯಕ್ಷರೇ. ಯಾಕಂದ್ರೆ ಗ್ರಾವಿಟಿಯೇ ಬರಬೇಕು. ಇಲ್ಲಿ ಏನು ನರಸಾಪುರ ಪಂಪಿಂಗ್ ಸ್ಟೇಷನ್ ಇಂದ ಆಮೇಲೆ ದೊಡ್ಡಶಿವಾರ ಕೆರೆವರೆಗೂ ಕೂಡ ಪಂಪಿಂಗ್ ಅಲ್ಲಿ ಬಂದು ಅಲ್ಲಿಂದ ಮತ್ತೆ ಮಾರ್ಕೊಂಡೆ ಡ್ಯಾಮ್ ಹತ್ರ ಬಿಡ್ತಾರೆ ಅಧ್ಯಕ್ಷರೇ. ಅಲ್ಲಿಂದ ಗ್ರಾವಿಟಿಲೇ ಬರಬೇಕು. ಗ್ರಾವಿಟಿಲಿ ಬರಬೇಕಾದ್ರೆ ಕೋಲಾರ ತಾಲೂಕು, ಮಾಲೂರು, ಕೋಲಾರ, ನಂತರ ಬಂಗಾರಪೇಟೆ. ನನ್ನ ಭಾಗದ ಹಂಚಾಳ ಅಂತ ಮೊದಲನೇ ವಿಲೇಜು. ಅಲ್ಲಿ ಇವತ್ತು ನೀರು ಬಂದು ಮೂರು ವರ್ಷ ನಾಲ್ಕು ವರ್ಷ ಆಗಿದೆ ಅಧ್ಯಕ್ಷರೇ. ಇವತ್ತು ಕೆ ಸಿ ವ್ಯಾಲಿ ಸಿದ್ದರಾಮಣ್ಣವರು ಕೋಲಾರ ಜಿಲ್ಲೆ ಕೊಡಬೇಕು ಅಂತ ಮಾಡೋ ಉದ್ದೇಶ ಇವತ್ತು ಸಂಪೂರ್ಣವಾಗಿ ಈಡೇರಿಲ್ಲ. ರೈತರಿಗೆ ಇವತ್ತು ನಮ್ಮಲ್ಲಿ ನೀರಿಲ್ಲದೆ ನನ್ನ ಭಾಗದಲ್ಲಿ ವಿಶೇಷವಾಗಿ ತೊಂದರೆ ಆಗಿದೆ ಅಧ್ಯಕ್ಷರೇ. ಹಾಗಾಗಿ ಏನು ಮೊದಲನೇ ಹಂತ ಕೆ ಸಿ ವ್ಯಾಲಿ ಇತ್ತಲ್ಲ, ಅದನ್ನು ಇವತ್ತು ಏನು ನಮಗೆ ಮುನ್ನೂರ ಎಂಬತ್ತು ಎಂ ಎಲ್ ಡಿ ಕೊಡ್ತಾ ಇದ್ರು, ಅಷ್ಟಕ್ಕೆ ಇವತ್ತು ಅಷ್ಟೇ ಎಂ ಎಲ್ ಡಿಯನ್ನ ಕೊಡಲಿಕ್ಕೆ ಸಚಿವರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾರೆ ಅಧ್ಯಕ್ಷರೇ.
ಓಕೆ,
ಅಧ್ಯಕ್ಷ, ಎರಡನೇದಾಗಿ ಎರಡನೇ ಹಂತ, ಈ ಎರಡನೇ ಹಂತ ಏನಾಗಿದೆ ಅಧ್ಯಕ್ಷರೇ, ಎರಡನೇ ಹಂತಕ್ಕೆ ಕೋಲಾರ ಕೆರೆಯಿಂದ ನಮ್ಮ ಭಾಗದ ಕೆಲವು ಭಾಗಗಳಿಗೆ ಈ ಪೈಪ್ ಲೈನ್ ಮುಖಾಂತರ ಮಾಡ್ತಕ್ಕ ಯೋಜನೆಗೆ ನಾನೂರ ಐವತ್ತೈದು ಕೋಟಿ ರೂಪಾಯಿಗಳಿಗೆ ಹಿಂದಿನ ಸರ್ಕಾರದಲ್ಲಿ ಯೋಜನೆ ಅನುಮೋದನೆ ಆಗಿದೆ ಅಧ್ಯಕ್ಷರೇ.
ಆಯ್ತು. ಈಗ ಪ್ರಶ್ನೆ ಅಲ್ಲಿಗ
ಇವತ್ತು ಕಾಮಗಾರಿ ಪ್ರಾರಂಭ ಆಗಿದೆ. ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮುಗಿಸಬೇಕಾಗಿತ್ತು.
ಆದ್ರೆ ಇದುವರೆಗೂ ಕಾಮಗಾರಿ ಮುಗಿದಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಒಟ್ಟು ನಾನೂರ ಐವತ್ತೈದು ಕೋಟಿಗಳಲ್ಲಿ ಇದುವರೆಗೂ ಬಿಡುಗಡೆ ಆಗಿರ್ತಕ್ಕಂಥದ್ದು ಕೇವಲ ನೂರ ನಲವತ್ತೊಂಬತ್ತು ಕೋಟಿ ಮಾತ್ರ ಅಧ್ಯಕ್ಷರೇ. ನಾವು ಕಾಂಟ್ರಾಕ್ಟರ್ನ ಕೇಳಿದ್ವಿ, ಯಾಕೆ ಕೆಲಸ ಮಾಡ್ತಾ ಇಲ್ಲ ತಾವು ಅಂತ. ಅಧ್ಯಕ್ಷರೇ, ಕಾಂಟ್ರಾಕ್ಟರ್ಗೆ ಇವತ್ತು ನೂರ ಇಪ್ಪತ್ತು ಕೋಟಿ ಬಾಕಿ ಇದೆ ಅಧ್ಯಕ್ಷರೇ.
ಈಗ ಪ್ರಶ್ನೆ ಕೇಳಿ.
ನಾನು ಎಷ್ಟೇ ಯೋಚನೆ ಮಾಡ್ತೀನಿ, ಆ ನೂರ ಇಪ್ಪತ್ತು ಕೋಟಿ ಬಿಡುಗಡೆ ಮಾಡಿದ್ರೆ ಕನಿಷ್ಠ ಪಕ್ಷ ಎರಡನೇ ಹಂತ ಕಾಮಗಾರಿ ಮುಗಿದ್ರೆ ನನ್ನ ಬಂಗಾರಪೇಟೆ ತಾಲೂಕಲ್ಲಿ ಸ್ವಲ್ಪ ಕೆರೆಗಳಿಗೆ ನೀರು ಬರುವಂತ ಭಾಗ್ಯ ಸಿಗ್ತದೆ.
ಓಕೆ
ನಮ್ಮ ಬಂಗಾರಪೇಟೆಯನ್ನು
ಸಚಿವರು
ಹಾಗಾಗಿ ಸಚಿವರು
ಸ್ವಲ್ಪ ನೋಡಿ. ನಿಮ್ಮ ಬಂಗಾರಪೇಟೆ ಅಲ್ಲ, ನಮ್ಮ ಬೆಳ್ಳಿಯ ಪೇಟೆ ಉಂಟಲ್ಲ, ಅದನ್ನು ಸ್ವಲ್ಪ ನೋಡ್ಬೇಕಲ್ಲ.
ಆಯ್ತು, ಈಗ ಕಂಟಿನ್ಯೂ ಮಾಡಿ. ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ ಡೈರೆಕ್ಟ್. ಆಯ್ತಲ್ಲ,
ಹಾಗಾಗಿ ದಯಮಾಡಿ ಅಧ್ಯಕ್ಷರೇ, ಸಚಿವರು ಬಹಳ ಒಳ್ಳೆಯವರಿದ್ದಾರೆ ನಮ್ಗೆ. ಯಾಕೆಂದ್ರೆ ಕೋಲಾರ ಜಿಲ್ಲೆಗೆ ಯಾವುದು ಕೆರೆಗಳಿಲ್ಲ ಅಧ್ಯಕ್ಷ. ಕೆರೆಗಳು, ನದಿ, ಹೊಳೆ, ಮಂಗಳೂರು ಸಮುದ್ರ ಯಾವುದೂ ಇಲ್ಲ, ಎಲ್ಲ ನೀವೇ ಇಟ್ಕೊಂಡ್ಬಿಟ್ಟಿದ್ದೀರಿ.
ಆಯ್ತು, ಪ್ರಶ್ನೆ ಏನು? ಆಯ್ತು, ಪ್ರಶ್ನೆ ಕೇಳಿ, ಈಗ ಸಬ್ಜೆಕ್ಟ್ ಹೇಳ್ತೇವೆ.
ಹಾಗಾಗಿ ಸಚಿವರು ಮನವಿ ಮಾಡ್ತೇನೆ, ಎರಡನೇ ಹಂತ ಕಾಮಗಾರಿ ಪೂರೈಸಲಿಕ್ಕೆ ಏನು ಅನುದಾನ ಅಗತ್ಯ ಇದೆಯೋ, ಏನ್ ಬಾಕಿ ಇದೆಯೋ ಆ ನೂರ ಇಪ್ಪತ್ತು ಕೋಟಿಗಳನ್ನು ಬಿಡುಗಡೆ ಮಾಡಿ ಸಂಪೂರ್ಣವಾಗಿ ಆ ಯೋಜನೆಯನ್ನು ಪೂರ್ಣಗೊಳಿಸಿ ಇವತ್ತು ನಮ್ಮ ಕೋಲಾರ ಜಿಲ್ಲೆಯ ತಾಲೂಕುಗಳಿಗೆ ಎರಡನೇ ಕಾಮಗಾರಿಯನ್ನ ಮುಗಿಸ್ಕೊಡ್ಬೇಕು ಅಂತೇಳಿ ಸನ್ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೀನಿ ಸನ್ಮಾನ್ಯ ಸಭಾಧ್ಯಕ್ಷರೇ.
ಓಕೆ
ಸಾಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ವಿವರವಾದಂಥ ಮಾತನ್ನು ಸಹಿತ ಅವರು ಹೇಳಿದ್ದಾರೆ. ಏಳ್ನೂರ ಎಂಬತ್ತಾರು ಲಕ್ಷ ಮಂಜೂರಾಗಿದ್ದು ಮುನ್ನೂರ ಐವತ್ತೈದು ಲಕ್ಷ ಖರ್ಚಾಗಿರ್ತಕ್ಕಂಥದ್ದು. ಇದರಲ್ಲಿ ಇಪ್ಪತ್ತಾರು ಕಾಮಗಾರಿಗಳ ಪೈಕಿ ಇಪ್ಪತ್ನಾಲ್ಕು ಕಾಮಗಾರಿಗಳು ಕಂಪ್ಲೀಟ್ ಮಾಡಿದ್ವಿ. ಎರಡು ಕಾಮಗಾರಿಗಳು ಚೇಂಜ್ ಆಫ್ ವರ್ಕ್ ಕೇಳಿದ್ರೆ ಅದನ್ನು ಸಹಿತ ಅವ್ರಿಗೆ ಅನುಮೋದನೆ ಮಾಡಿ ಕೊಟ್ಟಿವಿ. ಸೊ ಅದನ್ನು ಸಹಿತ ಅನುಮೋದನದಲ್ಲಿ ಅವ್ರಿಗೆ ವಿವರವಾದ ಕೊಟ್ಟಿವಿ. ಒಟ್ಟಾರೆ ಅವ್ರಿಗೆ ಕೆರೆಗಳು ಇರ್ತಕ್ಕಂಥ ಏಳು ಸಣ್ಣ ಕೆರೆಗಳು, ಸಣ್ಣ ನೀರಾವರಿ ಕೆರೆಗಳು ಅವರ ಕ್ಷೇತ್ರದಲ್ಲಿ ಬರ್ತವೆ. ಮತ್ತು ಕೆ ಸಿ ವ್ಯಾಲಿ ಬಗ್ಗೆ ಅತಿ ಮುಖ್ಯವಾಗಿ ಅವ್ರು ಮಾತಾಡಿದ ಎರಡನೇ ಹಂತದ ಬಗ್ಗೆ. ಇದರಲ್ಲಿ ಒಟ್ಟಿಗೆ ಒಂಬತ್ತು ಜಾಕ್ವೆಲ್ ನಿರ್ಮಾಣ ಆಗಬೇಕಾಗಿದೆ.
ಓಕೆ
ಇದು ಮೂವತ್ತು ತಿಂಗಳಲ್ಲಿ ಅವರಿಗೆ ಟರ್ನ್ಕಿ ಬೇಸ್ ಮೇಲೆ ಕಾಂಟ್ರಾಕ್ಟ್ ಕೊಟ್ಟಿರ್ತಕ್ಕಂಥದ್ದು ಹದಿಮೂರು ಐದು ಇಪ್ಪತ್ತೆರಡರಿಂದ ಪ್ರಾರಂಭ ಆಗಿ ಹದಿನೈದು ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಮುಗಿಬೇಕಾಗಿತ್ತು. ಆದರೆ ಮೂರು ಜಾಕ್ವೆಲ್ ಈಗಾಗಲೇ ಕಂಪ್ಲೀಟ್ ಆಗಿದೆ ಸರ್. ಇನ್ನೊಂದು ಮೂರು ಈ ಮಾರ್ಚ್ ಒಳಗಾಗಿ ಮೂವತ್ತೊಂದರ ಒಳಗಾಗಿ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಬೇತಮಂಗಳ ಹತ್ರ ಸ್ವಲ್ಪ ತೊಂದರೆ ಆಗಿ ಅಲ್ಲಿರ್ತಕ್ಕಂಥ ಆ ಕ್ಷೇತ್ರ ಈ ಕ್ಷೇತ್ರದಲ್ಲಿ ಈ ಕಡೆ ಮಾಡಬಾರ್ದು, ಮಾಡಬೇಕು, ಮಾಡಬಾರ್ದು ಅಂತೇಳಿ ಸ್ವಲ್ಪ ಸಮಯ ಆಗಿದೆ. ಈಗ ಸೆಟ್ಲ್ ಆಗಿದೆ. ಅಲ್ಲಿ ಸಹಿತ ಈಗ ಪ್ರಾರಂಭ ಮಾಡಿ ಒಟ್ಟಾರೆ ಸೆಪ್ಟೆಂಬರ್ಗೆ ಎರಡ್ ಸಾವಿರದ ಇಪ್ಪತ್ತೈದರಿಗೆ ಒಂಬತ್ತು ಜಾಕ್ವೆಲ್ ಕಂಪ್ಲೀಟ್ ಮಾಡಿ ಈಗಾಗಲೇ ಒಂದನೇ ಹಂತದಲ್ಲಿ ಮೂವತ್ತೆರಡು ಕೆರೆಗಳಿಗೆ ನೀರು ಪ್ರಾರಂಭ ಮಾಡ್ಯಾರ. ಇನ್ನು ಇನ್ನೂರ ನಲವತ್ತೆರಡು ಕೆರೆಗಳಿಗೆ ಸಹಿತ ಮಾಡಿ ಒಟ್ಟು ಇನ್ನೂರ ಎಪ್ಪತ್ತೆರಡು ಕೆರೆಗಳಿಗೆ ಸೆಪ್ಟೆಂಬರ್ ಕೊನೆ ಒಳಗಾಗಿ ಅವರಿಗೆ ನೀರು ಒದಗಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀವಿ. ಮತ್ತು ಉಳಿದಂಥದ್ದು ಬಿ ಡಬ್ಲ್ಯೂ ಎಸ್ ಬಂದಿರ ಬಂದಿರತಕ್ಕಂಥ ತಾವೇ ಹೇಳ್ಬಿಟ್ರಿ ಎಮ್ ಎಲ್ ಡಿ ಎಷ್ಟು ಬರ್ತಾ ಇದೆ, ಏನು ಬರ್ತಾ ಇದೆ ಅಂತ ಹೇಳಿ. ಅದ್ರ ಪ್ರಕಾರ ಏನು ಪ್ರಪೋರ್ಷನಲ್ ಆಗಿ ಬರ್ತದೋ ಮೈನ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇಂದ ಪ್ರಪೋರ್ಷನಲ್ ಆಗಿ ನಾವು ಎಸ್ ಟಿ ಪಿಗಳ ಮುಖಾಂತರ ಅವ್ರಿಗೆ ನೀರು ಒದಗಿಸ್ತಾ ಇದ್ದೀವಿ ಸರ್.
ಓಕೆ ಪುಟ್ಟರಂಗ ಶೆಟ್ಟಿ.
ನನ್ನ ಪ್ರಶ್ನೆ ಅದೆಲ್ಲ. ಬಿ ಬಿ ಎ ಪಿ ಏನಾಗ್ತಾ ಇತ್ತು, ಮೊದಲು ಅವರು ನೀರು ಕೊಡ್ತಾ ಇದ್ರು, ಇತ್ತೀಚೆಗೆ ಆ ನೀರನ್ನು ಬೇಗ ಡೈವರ್ಟ್ ಮಾಡಿದ್ದಾರೆ.
ಓಕೆ,
ಅದನ್ನ ಸನ್ಮಾನ್ಯ ಮಂತ್ರಿಗಳು ಅವರು ಸಭೆ ಕರೆದ ಅಧಿಕಾರಿಗಳನ್ನ ಹಿಂದೆ ಏನು ನಮ್ಮ ಆ ಬೆಳ್ಳಂದೂರು ಇದರಲ್ಲಿ ಕೋರಮ ಚಲಗಡ್ಡೆ ಹಳ್ಳಿಯಲ್ಲಿ ಬೆಳ್ಳಂದೂರಲ್ಲಿ ಏನು ತೊಂಬತ್ತು ಎಂ ಎಲ್ ಡಿ ಬರ್ತಾ ಇತ್ತು ಮತ್ತು ಕೋರಮಂಗಲದಲ್ಲಿ ಇನ್ನೂರ ಹದಿನೆಂಟು ಅರವತ್ತು ಮೂವತ್ತು ಬರ್ತಾ ಇತ್ತು.
ಒಂದು ಮೀಟಿಂಗ್ ಕರೀರಿ.
ಅಷ್ಟನ್ನ ಅವ್ರೇನು ಒಪ್ಪಂದ ಆಗಿತ್ತು, ನಮಗೆ ಸರ್ಕಾರಕ್ಕೆ ಏನು ಒಪ್ಪಂದ ಆಗಿತ್ತೋ ಆ ಒಪ್ಪಂದ ರೀತಿಯಲ್ಲಿ ಕೊಡ್ಲಿಕ್ಕೆ ಸನ್ಮಾನ್ಯ ಸಚಿವರವರಿಗೆ ನಿರ್ದೇಶನ ಕೊಡಬೇಕು. ಅದಕ್ಕೆ ಆ ಸಚಿವರೊಟ್ಟಿಗೆ ನಾವು ಎರಡೂ ಜಿಲ್ಲೆಯ ಎಲ್ಲಾ ಶಾಸಕರು ಒಟ್ಟಿಗೆ ಇರ್ತೇವೆ, ಅವರ ಪ್ರಯತ್ನವನ್ನು ಮಾಡಬೇಕು.
ಓಕೆ,
ಜೊತೆಗೆ ಮೊದಲನೇ ಹಂತದಲ್ಲಿ ಏನ್ ನೀರು ಬರ್ತಾ ಇಲ್ವಲ್ಲ, ಆ ನೀರು ಹರಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು.
ಮಾತಾಡು ಮಂತ್ರಿಗಳೇ.
ಕಾಂಟ್ರಾಕ್ಟರ್ಸ್ ಏನ್ ಬಾಕಿ ಇದೆ ಅಧ್ಯಕ್ಷರೇ, ಈ ಹಣ ಕೊಟ್ರೆ ಅಟ್ಲೀಸ್ಟ್ ಅವರೇನು ಏಳು ಒಂಬತ್ತು ಜಾಕ್ವೆಲ್ ಹೇಳಿದ್ದಾರೆ, ಮೂರನ್ನಾದ್ರೂ ಕೂಡ ಈ ತಿಂಗಳು ಪ್ರಾರಂಭ ಮಾಡ್ಬೋದು ಅಧ್ಯಕ್ಷರೇ.
ಓಕೆ, ಒಂದು ಮೀಟಿಂಗ್ ಮಾಡಿ ಒಂದು.
ದಯಮಾಡಿ ಅಧ್ಯಕ್ಷರೇ.
ಸಭಾ ಅಧ್ಯಕ್ಷರೇ, ಈಗಾಗಲೇ ಅವ್ರು ಹೇಳಿದಂತೆ ನಾವು ಎರಡೆರಡು ತಿಂಗಳಿಗೆ ಒಂದ್ಸಲ ಮೀಟಿಂಗ್ ಬಿ ಡಬ್ಲ್ಯೂ ಎಸ್ ಹತ್ರ ಮಾತನಾಡ್ತಾ ಇರ್ತೀವಿ. ಅವ್ರಿಗಿರ್ತಕ್ಕಂಥ ತೊಂದರೆಗಳು, ಎಸ್ ಬಿ ಪ್ರಾಬ್ಲಮ್ಸು, ಆ ಫ್ಲೋ ಕಡಿಮೆ ಬರ್ತಕ್ಕಂಥ ಹೇಳ್ತಾ ಇದ್ದಾರೆ. ಪ್ರಪೋರ್ಷನೇಟ್ ಆಗಿ ನಾವು ಅದನ್ನು ಇನ್ಕ್ರೀಸ್ ಮಾಡಲಿಕ್ಕೆ ಈಗಾಗಲೇ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರ ಜೊತೆಯಲ್ಲಿ ಸಹಿತ ಮಾತನಾಡಿದ್ವಿ. ಆದಷ್ಟು ಅದನ್ನು ಸರಿಪಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಆ ಕಾಂಟ್ರಾಕ್ಟರ್ ವಿಷಯ ಹೇಳ್ತಾ ಇದ್ದಾರೆ, ಅದು ಅನುದಾನ ಲಭ್ಯತೆ ಆಧಾರದ ಮೇಲೆ ಅವ್ರಿಗೆ ಪ್ರಯಾರಿಟಿ ಮೇಲೆ ಕೊಡಿಸ್ತೀವಿ.
ಓಕೆ, ಪುಟ್ಟರಂಗ ಶೆಟ್ಟಿ ಅವರು, ಪುಟ್ಟರಂಗ ಶೆಟ್ಟಿ ನಂದಿಗೌಡರು ಮತ್ತೆ ಅದು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಎಂಬತ್ತೈದಕ್ಕೆ ಮಾನ್ಯ ಜಮ ಜಲಸಂಪನ್ಮೂಲ ಹಾಗೂ ಮುಖ್ಯಮಂತ್ರಿಗಳಲ್ಲಿ ಉತ್ತರವನ್ನು ತಮ್ಮ ಮುಖಾಂತರ ಕೇಳ ಬಯಸ್ತೀನಿ.
ಅಧ್ಯಕ್ಷ, ಉತ್ತರವನ್ನ ಒದಗಿಸಲಾಗಿದೆ.
ಅಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ. ನನಗೆ ಮೂರು ವರ್ಷದಿಂದ ಎರಡ್ ಸಾವಿರದ ಇಪ್ಪತ್ತೈದು ತನಕ ಇಪ್ಪತ್ನಾಲ್ಕು ಕೋಟಿ ಹದಿಮೂರು ಲಕ್ಷ ಎಂಬತ್ತು ಸಾವಿರ ಅನುದಾನ ಕೊಟ್ಟಿದ್ದಾರೆ. ಕಳೆದ ಬಾರಿ ಕೇವಲ ಇಪ್ಪತ್ತೇಳು ಲಕ್ಷ ಮಾತ್ರ ಕೊಟ್ಟಿದ್ದಾರೆ. ನನ್ನಲ್ಲಿ ಎರಡು ಡ್ಯಾಮ್ಗಳಿದ್ದಾವೆ, ಒಂದು ಸುವರ್ಣಾವತಿ, ಇನ್ನೊಂದು ಚಿಕ್ಕೋಳೆ ಡ್ಯಾಮ್ಗಳು, ಎರಡೂ ತುಂಬುತ್ತವೆ. ಸುಮಾರು ವರ್ಷಗಳಿಂದ ಇಲ್ಲಿ ಯಾವುದೇ ಚಾನಲ್ಗಳನ್ನ ಉಳೆತ್ತಿಲ್ಲ, ಕೊನೆ ಇರ್ತಕ್ಕಂಥ ಜಮೀನುಗಳ ನೀರೇ ಹೋಗ್ತಾ ಇಲ್ಲ. ಈಗ ದಯಮಾಡಿ ಮಾನ್ಯ ಮಂತ್ರಿಗಳು ಹೆಚ್ಚಿನ ಅನುದಾನ ಕೊಟ್ಟು ಈ ಎಲ್ಲ ಹೂಳನ್ನು ಎತ್ತಿ ಕೊಳೆತ ಜಮೀನುಗಳಿಗೆ ನೀರನ್ನು ಕೊಡುವಂಥ ವ್ಯವಸ್ಥೆ ಅಂತ ಮಾಡ್ಕೊಡ್ಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೋತೇನೆ.
ಓಕೆ,
ಅಧ್ಯಕ್ಷ, ಬಹಳ ಕ್ವಶನ್ ಮಾತ್ರ ಬಹಳ ದೊಡ್ಡ ಕ್ವಶನ್ ಹಾಕಿದ್ದಾರೆ, ಬೇಡಿಕೆ ಮಾತ್ರ ಬಹಳ ಚಿಕ್ಕದಿದೆ. ಪುಟ್ಟರಂಗ ಶೆಟ್ಟಿ ಒಬ್ಬರೇ ಅಲ್ಲ, ನಾನು ಚಾಮರಾಜನಗರ ಜಿಲ್ಲೆ ನಂಜನಗೂಡು ಇರ್ಬೋದು, ಚಾಮರಾಜನಗರ ಜಿಲ್ಲೆ ನಮ್ಮ ಕೊಳ್ಳೇಗಾಲ ಇರ್ಬೋದು, ಹನೂರು ಇರ್ಬೋದು, ಇವೆಲ್ಲ ಗುಂಡ್ಲುಪೇಟೆ ಇಷ್ಟು ಕೂಡ ನಾನು ಸಪ್ರೇಟಾಗಿ ಎಮ್ ಎಲ್ ಎಗಳನ್ನ ನಾಳೆ ಕರೆದು ಮಾತಾಡಿದ್ದೀನಿ.
ಓಕೆ
ಅವ್ರಿಗೆ ಗಮನ ಹರಿಸ್ತೀನಿ. ನನಗೂ ಗೊತ್ತಿದೆ, ಲಾಸ್ಟ್ ಟೈಮು ನಾವು ಸೇರ್ಸಕ್ಕಾಗಿಲ್ಲ. ಈ ವರ್ಷ ಒಂದು ಪ್ರತ್ಯೇಕವಾದಂತ ಈ ಒಂದು ಬೋರ್ಡ್ ಅಲ್ಲಿ ಅಲ್ಲೇ ತೀರ್ಮಾನ ಮಾಡಿದ್ದೀವಿ. ಈ ನಾಲ್ಕು ಕ್ಷೇತ್ರಕ್ಕೂ ಕೂಡ, ಐದು ಕ್ಷೇತ್ರಕ್ಕೂ ಕೂಡ ಅಕಾಮಡೇಟ್ ಮಾಡ್ತೀವಿ.
okay cement Manju Basavaraj.
ಸಭಾಧ್ಯಕ್ಷೆ, ಚುಕ್ಕೆ ಗುರುತಿನ ಸಂಖ್ಯೆ ಅರವತ್ತು. ಮಾನ್ಯ ಸಣ್ಣ ನೀರಾವರಿ ಸಚಿವರ ಹತ್ರ ಕೇಳಲಿಕ್ಕೆ ಬಯಸ್ತೀನಿ ಸಭಾಧ್ಯಕ್ಷೆ.
ಒದಗಿಸಲಾಗಿದೆ.
ಸಭಾಧ್ಯಕ್ಷೆ, ನಮ್ಮ ಸಕಲೇಶ್ಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಾಗಿ ಕೆರೆಗಳು ಇದಾವೆ, ಹೊಳೆಗಳು ಅದೇ ರೀತಿ ಇದಾವೆ. ಹೊಳೆಗಳದೆಲ್ಲ ಆಕ್ಚುಲಿ ಆ ನೀರು ನಮ್ಗೇನು ಉಪಯೋಗ ಆಗಲ್ಲ. ಹರಿದ್ಬಿಟ್ಟು ಈಗ ಗೊರ್ರು ಡ್ಯಾಮ್ ಇರ್ಬೋದು, ಮುಂದಿನ ಭಾಗದ ರೈತರ ಅನುಕೂಲ ಆಗುತ್ತೆ. ಎತ್ತಿನೊಳೆಲೂ ಸಮೇತ ಎಲ್ಲ ಈಗ ಈ ಭಾಗದ ಜಿಲ್ಲೆಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಹೆಚ್ಚು ಭಾಗ ಹೆಚ್ಚು ಕೆರೆಗಳು ಎಲ್ಲವೂ ಕೂಡ ಹೋಳು ತುಂಬಿ ನೀರು ನಿಲ್ತಕ್ಕಂಥ ಪ್ರಮಾಣ ಕಡಿಮೆ ಆಗಿದೆ. ಏನಾಗುತ್ತೆ, ನೀರು ನಿಲ್ತಕ್ಕಂಥ ಪ್ರಮಾಣ ಜಾಸ್ತಿ ಆದ್ರೆ ಅಂತರ್ಜಲ ಕೂಡ ಹೆಚ್ಚಾಗುತ್ತೆ. ನಾನು ಮಾನ್ಯ ಸಚಿವರಿಗೆ ನಾನು ಆಲ್ರೆಡಿ ಎರಡು ಒಂದು ಮುಕ್ಕಾಲು ವರ್ಷದಿಂದ ಹಲವಾರು ಲೆಟರ್ಗಳನ್ನ ಕೊಟ್ಟಿದ್ದೀನಿ. ಮೊನ್ನೆ ಒಂದು ಹದಿನೈದು ಬೋರ್ವೆಲ್ ಕೊಟ್ಟಿದ್ದಾರೆ, ಬಿಟ್ಟರೆ ನಂಗೆ ಇನ್ನೇನು ಕೊಟ್ಟಿಲ್ಲ. ನಾನು ಅದಕ್ಕೆ ಹೇಳೋದೇನು ಅಂತ ಹೇಳಿದ್ರೆ, ದಯವಿಟ್ಟು ರೈತರ ಗಮನದಲ್ಲಿ ಇಟ್ಕೊಂಡು ಅಂತರ್ಜಲ ಹೆಚ್ಚಾಗ್ಬೇಕು ಅಂತಂದ್ರೆ, ಬರಗಾಲ ನೀವ್ ಎರಡು ವರ್ಷ ಬಂದ್ರು ಕೂಡ ಬರಗಾಲ ತಡಿಬೇಕು ಅಂತಂದ್ರೆ ಕೆರೆಗಳ ಅಭಿವೃದ್ಧಿ ಮಾಡಬೇಕು. ಇನ್ನೊಂದೇನಾಗಿದೆ ಅಂದ್ರೆ ಸಭಾಧ್ಯಕ್ಷರೇ, ಎಲ್ಲಾ ಕೆರೆಗಳು ತೂ ಬಡ್ದೋಗಿದೆ, ಇನ್ನೊಂದಾಗಿದೆ, ರೈತರುಗಳಿಗೆ ನೀರೇ ನಿಲ್ತಿಲ್ಲ. ಒಂದೊಂದು ಕೆರೆಯಿಂದ ಕನಿಷ್ಠ ಇನ್ನೂರ್ ಮುನ್ನೂರು ಎಕರೆ ಜಮೀನಿಗೆ ನೀರ್ ಮಾಡ್ಬೋದು. ಎಲ್ಲ ಕೂಡ ಹೋಳು ತುಂಬಿಕೊಂಡು ತೂ ಬಡ್ದೋಗಿ ಮೇಂಟೆನೆನ್ಸ್ ಇಲ್ದಲೆ ತುಂಬಾ ಸಮಸ್ಯೆ ಆಗಿದೆ. ಹೆಚ್ಚು ಕಮ್ಮಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದ್ ಇನ್ನೂರು ಇನ್ನೂರೈವತ್ತು ಕೆರೆ ತನಕ ಕೆರೆ ಬರ್ಬೋದು. ದಯವಿಟ್ಟು ಸರ್ಕಾರ ಎತ್ತೆಚ್ಕೊಂಡು ಕೆರೆಗಳನ್ನ ಅಭಿವೃದ್ಧಿ ಮಾಡಿ ಹೋಳೆತ್ತಿ ಆ ಕೆರೆಯಲ್ಲಿ ನೀರು ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
Okay
ಎಲ್ಲಕ್ಕಿಂತ ಮುಖ್ಯವಾಗಿ ಸಕಲೇಶ್ಪುರ ಭಾಗದಲ್ಲಿ ಹೆಚ್ಚು ಮಳೆ ಬರುತ್ತೆ, ಹೋಳೆತ್ತಿರ ಅಟ್ಲೀಸ್ಟ್ ನೀರ್ ನಿಂತ್ರೆ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ. ಕಾಫಿ ತೋಟಗಳು ಮತ್ತೆ ಈ ಮೆಣಸುಗಳು ನೋಡಿ, ಈಗ ಆಲ್ರೆಡಿ ಮಳೆ ಬಂದಿಲ್ಲ, ಈಗ ಆಲ್ರೆಡಿ ಎಲ್ಲ ಕಡೆ ನೀರು ಹೊಡೆಯಕ್ಕೆ ಶುರು ಮಾಡಿದ್ದಾರೆ. ಹೊಳೆಯಲ್ಲಿ ನೀರು ಮೋಟರ್ ಹಾಕಕ್ ಹೋದ್ರೆ ಅಬ್ಜೆಕ್ಷನ್ ಮಾಡ್ತಾರೆ, ಕುಡಿಯಕ್ ನೀರಿಗೆ ಸಮಸ್ಯೆ ಅಂತೇಳಿ. ಕೆರೆಗಳಲ್ಲಿ ಹೊಡೆಯೋಣ ಅಂತ ಹೇಳಿದ್ರೆ ನೀರ್ ನಿಲ್ತಲ್ಲ. ಈ ನಿಟ್ಟಿನಲ್ಲಿ ಮಾನ್ಯ ಸರ್ಕಾರ ಗಮನಕ್ಕೆ ತಗೊಂಡು ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ಭಾಗದಲ್ಲಿ ಮಾಡಿದ್ರು ಇನ್ನೂ ತುಂಬಾ ಸಂತೋಷ. ಕೆರೆಗಳನ್ನ ಅಭಿವೃದ್ಧಿ ಮಾಡಿದ್ರೆ ರೈತರು ಬಹಳ ಬಂಗಾರ ಆಗುತ್ತೆ, ಎಲ್ಲ ಬೆಳೆಗಾರರಿಗೂ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಕೆರೆಗಳನ್ನು ಕೂಡ ಹೋಳೆತ್ತಿ ದುರಸ್ತಿ ಮಾಡಿ, ತೂಬುಗಳನ್ನ ಸರಿ ಮಾಡಿ, ಚಾನಲ್ಗಳನ್ನ ಸರಿ ಮಾಡಿಕೊಟ್ರೆ ಎಲ್ಲ ರೈತರು ಅನುಕೂಲ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾನ್ಯ ಸಚಿವರಿಗೆ ಗಮನ ಸೆಳೆಯಲಿಕ್ಕೆ ಇಷ್ಟಪಡ್ತೇನೆ.
okay okay ಮಂತ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಅವರು ಕೇಳಿರ್ತಕ್ಕಂಥ ಎಲ್ಲ ಪೂರ್ತಿ ವಿವರ ನಾವು ಅನುಬಂಧದಲ್ಲಿ ಕೊಟ್ಟಿದ್ವಿ. ಅವ್ರು ಹೇಳಿರ್ತಕ್ಕಂಥ ಅತಿ ಮುಖ್ಯವಾಗಿ ಒಂದು ಪರ್ಟಿಕ್ಯುಲರ್ ಕೆರೆಯಲ್ಲಿ ಹೂಳು ತೆಗೆಯೋ ವಿಷಯ ಕೇಳ್ತಾ ಇದ್ದಾರೆ. ಈ ವರ್ಷದಲ್ಲಿ ಮಳೆ ಬಂದು ಎಲ್ಲ ಕೆರೆಗಳಲ್ಲಿ ನೀರಿದೆ. ಕೆಲವೊಂದು ಕಡೆ ನಾವು ಎಲ್ಲೆಲ್ಲಿ ನ್ಯಾಷನಲ್ ಹೈವೇ, ಸ್ಟೇಟ್ ಹೈವೇಗಳ ಹತ್ರ ಇರ್ತಕ್ಕಂಥ ಕೆರೆಗಳಲ್ಲಿ ಅವರು ಹೂಳು ತೆಗಿಲಿಕ್ಕೆ ಅವ್ರು ನಮ್ಮ ಪರ್ಮಿಷನ್ ಕೇಳ್ತಾರೆ, ನಾವು ಪರ್ಮಿಷನ್ ಕೊಟ್ವಿ. ಅವರು ಸಾಕಷ್ಟು ಹೂಳು ತೆಗೆಯೋದ್ರಿಂದ ಕೆಪಾಸಿಟಿ ಜಾಸ್ತಿ ಆಗಿ ಬ್ಯಾ ಈ ಕೆರೆಯಿಂದ ಬೇರೆ ಕೆರೆಗೆ ಹೋಗ್ತಕ್ಕಂಥ ನೀರು ಹೋಗ್ತಾ ಇಲ್ಲ. ಈಗ ಕೆಲವು ಕಡೆ ಬಂದಿರ್ತಕ್ಕಂಥ ಕಂಪ್ಲೇಂಟ್ಸ್, ಹೂಳು ಪೂರ ತೆಗೆದುಕೊಳ್ಳೆ ನಾವು ಕೆರೆಯಿಂದ ಕೆರೆಗೆ ನೀರು ಹೋಗ್ಬೇಕಾಗ್ತದೆ. ಆ ವೇಸ್ಟ್ ಲೇಯರ್ ಮುಖಾಂತರ ಹೋಗ್ಬೇಕಾದ್ರೆ ಇದು ಬಹಳ ಡೆಪ್ತ್ ಆಗಿಬಿಟ್ರೆ ನೆಕ್ಸ್ಟ್ ಕೆರೆಗಳಿಗೆ ನೀರು ಹೋಗ್ತಾ ಇಲ್ಲ. ಸೊ ಇದನ್ನೆಲ್ಲ ನಾವು ಪರಿಶೀಲನೆ ಮಾಡಲಿಕ್ಕೆ ಈಗಾಗಲೇ ಒಂದು ಕಮಿಟಿ ಮಾಡಿದ್ವಿ. ಅದರ ಪ್ರಕಾರ ಹೂಳು ಎಲ್ಲೆಲ್ಲೇ ಅವಶ್ಯಕವಾಗಿ ತೆಗಿಬೇಕು. ಈ ಬರುವಂಥ ವರ್ಷದಲ್ಲಿ ನಾವು ಪ್ರಿಯಾರಿಟಿ ಮೇಲೆ ಆ ಹೂಳು ತೆಗಿತಕ್ಕಂಥ ಕಾರ್ಯಕ್ರಮ ಮಾಡಿದ್ರೆ ಅದರಲ್ಲಿ ಏನು ಇವರು ಕ್ಷೇತ್ರಕ್ಕೆ, ಸಕಲೇಶಪುರ ಕ್ಷೇತ್ರಕ್ಕೆ ಕೇಳಿದ್ರೆ ಅದರಲ್ಲಿ ಪ್ರಿಯಾರಿಟಿ ಮೇಲೆ ಆ ಕೆಲಸ ಮಾಡಿಕೊಡ್ತೀವಿ.
ಓಕೆ, ಆಯ್ತು.
ಅಲ್ಲ ಸಭಾಧ್ಯಕ್ಷ ಒಂದೇ ನಿಮಿಷ, ಅಲ್ಲ ಅಲ್ಲ ಒಂದೇ ನಿಮಿಷ ಸಭಾಧ್ಯಕ್ಷ. ಈಗ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಆಲ್ರೆಡಿ ಒಂದ್ ಕೋಟಿ ಎಪ್ಪತ್ತು ಲಕ್ಷ ಒಂದು, ಅರವತ್ತೈದು ಲಕ್ಷ ಒಂದು ಹಿಂದಿನ ಸರ್ಕಾರದಲ್ಲಿ ಮಂಜೂರಾತಿಯಾಗಿ ಹಣನ ಬಿಡುಗಡೆ ಮಾಡಿಲ್ಲ. ಅಟ್ಲೀಸ್ಟ್ ಆ ಕೆಲಸನಾರು ಶುರು ಆಗ್ಬೇಕು.
ಓಕೆ,
ಮತ್ತೆ ಕೆರೆ ಹೋಳೆತ್ತಿದ್ರೆ ಮುಂದಿನ ಕೆರೆಗೆ ನೀರು ಹೋಗಲ್ಲ ಅಂತಕ್ಕಂಥದ್ದು ಏನೂ ಇಲ್ಲ. ಖಂಡಿತವಾಗ್ಲೂ ಅದೇ ಸಿಸ್ಟಮ್ ಅಲ್ಲಿ ಮಾಡಿರ್ತಾರೆ. ಕೆರೆಗೆ ಹೋಳೆತ್ತಕ್ಕೆ ಎಷ್ಟು ಡೆಪ್ತ್ ಬೇಕು ಈ ಸರ್ಕಾರದ ಆದೇಶ ಪ್ರಕಾರ ಅಷ್ಟೇ ಡೆಪ್ತ್ ಮಾಡಿ ಹೋಳೆತ್ತಿ ನೀರು ನಿಲ್ಲಂಗ್ ಮಾಡಿದ್ರೆ ನಿಜವಾಗ್ಲೂ ಕೂಡ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಆಯ್ತು ಸಚಿವರು
ಆ ಹಣ ಬಿಡುಗಡೆ ಮಾಡ್ಕೊಡ್ಬೇಕು ದಯವಿಟ್ಟು.
ಹಾಗೂ
ಟೆಂಡರ್
ಹಣ ಬಿಡುಗಡೆ.
ಹಣದ ಬಗ್ಗೆ ಅವ್ರು ಕೇಳ್ತಾ ಇದ್ದಾರೆ, ಬಿಲ್ ಬಗ್ಗೆ ಅನುದಾನ ಆದ್ಯತೆ ಮೇಲೆ ಕೊಡ್ತೀವಿ.
ಪ್ರಕ್ರಿಯೆಯಲ್ಲಿ ಇದೆ ಅಂತ ಹೇಳಿದ್ರ ತಾವು.
Okay, Ashok Kumar Rai, H K Patil, ಪ್ರವಾಸೋದ್ಯಮ ಸಚಿವರು.
ಚುಕ್ಕೆ ಗುರುತಿನ ಪ್ರಶ್ನೆ ಇಪ್ಪತ್ತೊಂದನ್ನು ಮಾನ್ಯ ಕಾನೂನು, ನ್ಯಾಯ, ಮಾನವ ಹಕ್ಕುಗಳ ಸಂಸದೀಯ ವ್ಯವಹಾರ, ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವರ ಹತ್ರ ಕೇಳ ಬಯಸ್ತೇನೆ ಸಭಾಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನು ಒದಗಿಸಿದ್ದೇನೆ. ಅದರಲ್ಲಿ ಉತ್ತರದ ಲಿಖಿತವಾಗಿ ಮೂರು ದ್ವೀಪಗಳಿವೆ ಅಂತ ಹೇಳಿ ಹೇಳಿದ್ದೇವೆ ನಾವು. ಆಡಂ ಕುದ್ರು, ಪಾವೂರ್ ಉಳಿಯ, ನಾವೂರ್ ಬಂಟ್ವಾಳ್. ಆದರೆ ಅದರ ಜೊತೆಗೇನೆ ಆ ಸಣ್ಣ ದ್ವೀಪಗಳೇನದಾವು, ನಾಯರ್ ಕುದ್ರು, ತಣ್ಣೀರ್ ಬಾವಿ, ಕೂಡ್ಲು ಕುದ್ರು, ಆಮೇಲೆ ಆ ಮೂರು ನಡುಗಡ್ಡೆಗಳೇನದಾವು, ಒಂದು ಎರಡು ಮೂರು ಸಣ್ಣ ಏನು ನಡುಗಡ್ಡೆ ಅದಾವು, ಅವನ್ನ ಪ್ರಸ್ತಾಪ ಆಗಿಲ್ಲ. ಅದನ್ನು ತಮಗೆ ಮಾಹಿತಿ ಕೊಡ್ತೀನಿ.
ಮಂತ್ರಿಗಳೇ, ನಾನೊಮ್ಮೆ
ಮತ್ತೇನು ತಾವು ವಿವರ ಇದ್ರೆ
ಇನ್ನೊಂದಿಲ್ಲ.
ನಾನು ಕೇಳ್ಬಿಟ್ಟು ಅವರು ಮತ್ತೆ ಉತ್ತರ ಕೊಡಲಿ ಸಭಾಧ್ಯಕ್ಷರೇ, ನಾನೊಮ್ಮೆ ಕೇಳ್ತೀನಿ.
ಹೇಳ್ಬೋದು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಭಾಧ್ಯಕ್ಷರ ಬೇಕಾದಷ್ಟು ಕುದುರು, ಪ್ರವಾಸೋದ್ಯಮದ ಬಗ್ಗೆ ನಾವು ಹೇಳುವುದಿದ್ರೆ ಬೇಕಾದಷ್ಟು ಕುದುರುಗಳು, ಐಲ್ಯಾಂಡ್ಗಳಿದೆ ಸಭಾಧ್ಯಕ್ಷರೇ. ಅದರಲ್ಲೂ ನಿಮಗೆ ಗೊತ್ತಿರ್ಬೋದು, ಆಡಂ ಕುದುರು ನಿಮ್ಮ ಕ್ಷೇತ್ರದಲ್ಲೂ ಕೂಡ ಆ ಐಲ್ಯಾಂಡ್ಗಳಿದೆ. ಅದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಒಂದು ಮೂವತ್ತು ನಲವತ್ತು ಜನರಿಗೆ ಒಂದೊಂದು ಎಕರೆ ಜಾಗವನ್ನು ಅಲಾಟ್ ಮಾಡಿದ್ದಾರೆ ಈ ಕೆಲವು ಕುದುರುಗಳಲ್ಲಿ ಸಭಾಧ್ಯಕ್ಷರೇ.
ಅದನ್ನು ಅದರಲ್ಲಿ ಯಾರು ವಾಸ ಕೂಡ ಮಾಡ್ತಾ ಇಲ್ಲ ಸಭಾಧ್ಯಕ್ಷರೇ. ಅದನ್ನು ನಾವು ಪ್ರವಾಸೋದ್ಯಮ ಇಲಾಖೆಯವರು ವಾಪಸ್ ಪಡ್ಕೊಂಡು ಅವರಿಗೆ ಕಾಂಪನ್ಸೇಷನ್ ಏನಾದ್ರು ಕೊಟ್ಟು ವಾಪಸ್ ಪಡ್ಕೊಂಡು ಸ್ವಲ್ಪ ಡೆವಲಪ್ಮೆಂಟ್ ಮಾಡಿ ಕೊಟ್ರೆ ಎಷ್ಟೋ ಸ್ಟಾರ್ ಹೋಟೆಲ್ಗಳವರು ಬರುವವರು ರೆಡಿ ಇದ್ದಾರೆ, ಇನ್ವೆಸ್ಟ್ಮೆಂಟ್ ಮಾಡುವವರು ರೆಡಿ ಇದ್ದಾರೆ ಸಭಾಧ್ಯಕ್ಷರೇ. ಇವತ್ತು ದೇವಸ್ಥಾನಗಳು ಈಗ ತಾನೇ ಅವರು ಉತ್ತರ ಕೊಟ್ಟಿದ್ದಾರೆ, ನಮ್ಮ ಗಂಟಿಹೊಳೆಯವರ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಎಷ್ಟೋ ದೇವಸ್ಥಾನಗಳು ನಮ್ಮಲ್ಲಿ ಇರುವುದನ್ನು ಅದಕ್ಕೆ ಬೇಕಾದಷ್ಟು ಪ್ರವಾಸ ಜನ ಇಲ್ಲಿ ಬರ್ತಾರೆ ಸಭಾಧ್ಯಕ್ಷರೇ, ಅದನ್ನು ಕೂಡ ಅಭಿವೃದ್ಧಿ ಮಾಡುವಂಥದ್ದು. ಮತ್ತೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿರುವಂಥದ್ದು ಆ, ನಮ್ಮ ಬಿರುಮಲ ಬೆಟ್ಟ ಅಂತ ಒಂದು ಗುಡ್ಡ ಇದೆ ಸಭಾಧ್ಯಕ್ಷರೇ, ಅದನ್ನು ಕೂಡ ಅಭಿವೃದ್ಧಿ ಮಾಡಲಿಕ್ಕೆ ಪ್ರವಾಸೋದ್ಯಮದಲ್ಲಿ ಅವಕಾಶ ಇದೆ. ಮತ್ತೆ ನಂದನ ಬೆಟ್ಟ ಮತ್ತೆ ಗೆಜ್ಜೆಗಿರಿ ಅಂತ ದೊಡ್ಡ ಕ್ಷೇತ್ರಗಳು ಇದೆ ಸಭಾಧ್ಯಕ್ಷರೇ. ಈ ಹಿಂದೆ ಕೂಡ ಸರ್ಕಾರ ಅದರಲ್ಲಿ ಅದಕ್ಕೆ ಅನುದಾನವನ್ನು ಕೊಟ್ಟಿತ್ತು. ಅದನ್ನು ಅಭಿವೃದ್ಧಿ ಮಾಡಬೇಕಂತ ನಮ್ಮ ಮಾನ್ಯ ಪ್ರವಾಸೋದ್ಯಮ ಮಂತ್ರಿ ಅಂತ ನಾವು ವಿನಂತಿ ಮಾಡಿಕೊಡಿ ಮಾಡ್ಕೊಡ್ತಾ ಇದ್ದೇನೆ ಸಭಾಧ್ಯಕ್ಷರೇ.
ಓಕೆ ಸಚಿವರು.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಶೋಕ್ ಕುಮಾರ್ ರೈ ಅವರ ಕಳಕಳಿಯನ್ನು ಅರ್ಥ ಮಾಡ್ಕೊಳ್ತೀನಿ. ಈಗಾಗಲೇ ತಮಗೆ ಗೊತ್ತಿದ್ದಾಗೆ ಈ ಗೆಜ್ಜೆಗಿರಿ ನಂದನ ಬಿತ್ತಿಲ್ ತಾಣದ ಅಭಿವೃದ್ಧಿ ಕಾಮಗಾರಿಗಾಗಿ ಒಂದು ನೂರು ಲಕ್ಷ ರೂಪಾಯಿಗಳನ್ನು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಜೂರು ಮಾಡಿದ್ದಾರೆ.
ಮಂತ್ರಿಗಳೇ, ಅದು ಎರಡು ಕೋಟಿ ನಮ್ಮ ಶಾಸಕರ ನಿಧಿಯಲ್ಲಿ ಬಂದಿರುವಂತದ್ದು, ಅದು ಬಿರುಮಲ ಬೆಟ್ಟಕ್ಕೆ ಬಂದಿರುವಂತದ್ದು ಮಂತ್ರಿಗಳೇ. ಬಿರುಮಲ ಬೆಟ್ಟಕ್ಕೆ ನಮ್ಮ ಶಾಸಕರ ನಿಧಿಯಲ್ಲಿ ಇಪ್ಪತ್ತೈದು ಕೋಟಿ ಕೊಟ್ಟದ್ರಲ್ಲಿ ನಾನು ಎರಡು ಕೋಟಿಯನ್ನು ಬಿರುಮಲ ಗುಡ್ಡ ಅಭಿವೃದ್ಧಿಗೆ ಇಟ್ಟಿದ್ದೀನಿ. ಅದರಲ್ಲಿ ಒಂದು ಕೋಟಿ ಬಿಡುಗಡೆ ಆಗಿದೆ, ಅದು ಈಗ ಕೆಲಸ ಆಗ್ತಾ ಇದೆ. ಬಟ್ ನಂದನ ಮಿತ್ತಲು ಮತ್ತೆ ಗೆಜ್ಜೆಗಿರಿಗೆ ಯಾವುದೇ ಅನುದಾನಗಳು ಇಷ್ಟವರೆಗೆ ಬಂದಿಲ್ಲ. ಅದರ ಕಾಮಗಾರಿಗಳಿಗೆ ಆರಂಭ ಆಗಿದೆ. ಅದು ನನ್ನ
ಓಕೆ, ಉತ್ತರ ಕೊಡ್ಲಿ.
ಅಧ್ಯಕ್ಷರೇ, ಅವರ ಕ್ಷೇತ್ರದ ಏನು ಗೆಜ್ಜೆಗಿರಿ ನಂದನ ಬಿತ್ತಲ ತಾಣ ಇದೆ, ಅದ್ರ ಬಗ್ಗೆ ಸರ್ಕಾರ ಈಗ ಸದ್ಯಕ್ಕೆ ಯಾವುದೂ ಹಣ ಬಿಡುಗಡೆ ಮಾಡಿಲ್ಲ ಅನ್ನೋದನ್ನ ಪ್ರಸ್ತಾಪ ಮಾಡಿದ್ದಾರೆ.
ಗೊತ್ತಲ್ಲ.
ಸದ್ಯ ಆ ಪ್ರಸ್ತಾವನೆ ಈಗ ಇವರ ಪ್ರಶ್ನೆ ಮೂಲಕ ನಮ್ಮ ಎದುರಿಗೆ ಬಂದಿದೆ. ಬರುವ ವರ್ಷದ ಬಜೆಟ್ನೊಳಗೆ ಬರುವ ವರ್ಷದ ಬಜೆಟ್ನೊಳಗೆ ಅದರ ಅಭಿವೃದ್ಧಿ ಕಾರ್ಯಕ್ರಮವನ್ನು ತೆಗೆದುಕೊಳ್ತೀವಿ.
ಓಕೆ, ಈಗ ಒಂದು ಆ ಪಾವೂರುಲಿ ಅಂತ ತಾವು ಹೇಳಿದ್ರಿ ಸಚಿವರೇ, ನನ್ನ ಕ್ಷೇತ್ರದಲ್ಲಿ ಬರ್ತದೆ, ನಿಜ ಉತ್ತಮ ಸ್ಥಳ, ಜನ ಕೂಡ ಇದ್ದಾರೆ, ಶಾಲೆ ಕೂಡ ಇದೆ, ಚರ್ಚ್ ಕೂಡ ಇದೆ, ಲ್ಯಾಂಡ್ ಕೂಡ ಇದೆ. ಅದಕ್ಕೆ ತೂಗು ಸೇತುವೆ ಅಂತ ಪ್ರಪೋಸಲ್ ಕೊಟ್ಟು ಫೈನಲ್ ಸ್ಟೇಜ್ ಅಲ್ಲಿ ಇದೆ. ಅದು ಇದನ್ನು ಅದನ್ನು ಸ್ಪೆಷಲ್ ಆಗಿ ಒಂದು ನೋಡ್ಕೊಳ್ಬೇಕು. ಪಾವೂರು ಉಲಿಯ ಅಲ್ಲಿಗೆ ಸಂಪರ್ಕ ಅಂತ ಯಾವುದು ಕೂಡ ಇಲ್ಲ. ಈಗ ಜನ ಬೋಟಲ್ಲಿ ಬರ್ತಾರೆ, ಮಳೆಗಾಲದಲ್ಲಿ ಬಹಳ ಕಷ್ಟ ಅವರಿಗೆ.
ಅಧ್ಯಕ್ಷರೇ
ಮತ್ತೆ ಟೆಂಪರ್ ಅವರೇ ಒಂದು ಬ್ರಿಡ್ಜ್ ಮಾಡಿರ್ತಾರೆ. ತೂಗು ಸೇತುವೆ ಒಂದು ಪ್ರಪೋಸಲ್ ಕೊಟ್ಟಿದ್ದೇನೆ, ಒಂದು ಆದ್ಯತೆ ಮೇಲೆ ನೋಡ್ಬೇಕು.
ಅಧ್ಯಕ್ಷರೇ ಈ ಪಾವೂರು ಉಳಿಯ ಹತ್ರ ತಾವು ತೂಗು ಸೇತುವೆ ಮಾಡಬೇಕು ಅನ್ನುವಂಥ ಏನು ಸಲಹೆಯನ್ನ ಕೊಡ್ತಾ ಇದ್ದೀರಿ, ಸರ್ಕಾರ ಇದನ್ನ ಗಂಭೀರವಾಗಿ ಪರಿಶೀಲನೆ ಮಾಡ್ತದೆ. ಅದರ ಜೊತೆಗೇನೆ ಮಾನ್ಯ ಅಶೋಕ್ ಕುಮಾರ್ ರೈ ಅವರು ಈ ನಡುಗಡ್ಡೆಗಳಲ್ಲಿ, ಸಣ್ಣ ದ್ವೀಪಗಳಲ್ಲಿ ಕೆಲವು ಲ್ಯಾಂಡ್ಗಳನ್ನು ಅಲಾಟ್ಮೆಂಟ್ ಮಾಡಿತ್ತು. ಅದನ್ನು ಸರ್ಕಾರ ವಾಪಸ್ ಪಡೆದುಕೊಂಡು ಅಲ್ಲಿ ಬೇರೆ ಬೇರೆ ಪ್ರವಾಸೋದ್ಯಮದ ಚಟುವಟಿಕೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಪ್ರಯತ್ನ ಮಾಡ್ರಿ ಅಂತ ಹೇಳಿದರು. ಒಳ್ಳೆಯ ರಚನಾತ್ಮಕ ಸಲಹೆ. ಅಧ್ಯಕ್ಷರೇ, ನಾನು ನಮ್ಮ ಪ್ರಧಾನ ಕಾರ್ಯದರ್ಶಿಗಳನ್ನ ಈ ದ್ವೀಪಗಳಿಗೆ ಕಳಿಸಿ ಸರ್ಕಾರದ ಜಮೀನನ್ನು ಏನಾದರೂ ಅಲಾಟ್ ಮಾಡಿದ್ರೆ ಅದನ್ನು ವಾಪಸ್ ಪಡೆಯೋದ್ರ ಬಗ್ಗೆ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸರ್ಕಾರ ಪರಿಶೀಲನೆ ಮಾಡ್ತದೆ.
ಅಧ್ಯಕ್ಷರೇ,
ಅಧ್ಯಕ್ಷರೇ, ಅಧ್ಯಕ್ಷ ಒಂದ್ ನಿಮಿಷ ಕೊಟ್ಟೇನ್ರೆ, ಒಂದು ನಿಮಿಷ ಮುಗಿಸ್ತೇನೆ, ಬುಕ್ಕ ಇರ್ಬತ್ತಾರೆ. ಈಗ ಈ ಐಲ್ಯಾಂಡ್ಗಳು ಏನಿದೆ, ದ್ವೀಪಗಳು ಏನಿದೆ ಸಭಾಧ್ಯಕ್ಷರೇ, ಅದರಲ್ಲಿರುವ ಜಾಗವನ್ನು ನಾವು ಸರ್ಕಾರ ಪಡ್ಕೊಂಡು ಹೋಟೆಲ್ ಸ್ಟಾರ್ ಹೋಟೆಲ್ ಅವರಿಗೆ ಕೊಟ್ಟರೆ ಇದಕ್ಕೆ ಯಾವ ಇನ್ವೆಸ್ಟ್ಮೆಂಟ್ ಬೇಡ ಸಭಾಧ್ಯಕ್ಷರೇ, ಅದರಲ್ಲೇ ದುಡ್ಡು ಬರ್ತದೆ, ಅದರಲ್ಲೇ ಪ್ರವಾಸ ಇಲಾಖೆಗೆ ದುಡ್ಡು ಬರ್ತದೆ.
ಆಯ್ತು ಆಯ್ತು, ಮತ್ತೆ ಮೀಟಿಂಗ್ ಮಾ ಅವ್ರು ಹೇಳಿ ಅವ್ರು ಹೇಳಿದ ಮೀಟಿಂಗ್ ಮಾಡುವ ಅಂತ ಹೇಳಿಕೊಂಡು ಮೀಟಿಂಗ್ ಮಾಡುವ.
ಅದ ಅದನ್ನ ಹೇಳಿದ್ನಲ್ಲ.
ಆಯ್ತು, ಒಳ್ಳೇದಾಯ್ತು ಸಭೆ, ಅದು ಬೇಗ ಒಂದು ಮಲ್ಪಲ್ಲ ಸಭಾಧ್ಯಕ್ಷ.
ಉಮನತ್ತು
ಮಾನ್ಯ ಪ್ರವಾಸೋದ್ಯಮ ಸಚಿವರಲ್ಲಿ ನಮ್ಮ
ಯಾನ್ ರೆಡಿ ಇಲ್ಲ ಮಾರ ಅಕು ತಯಾರಾಡತ್ತ ಮುಳ್ಳು. ಉಮನತ್ ಬೇಗ ಬೇಗ.
ಕನ್ನಡದಲ್ಲಿ ಮಾತಾಡಿದೆ. ಈಗಾಗಲೇ ಕರಾವಳಿ ಭಾಗದಲ್ಲಿ ನಮ್ಮ ಸಸಿಹಿತ್ತಲು ಇರ್ಬೋದು, ತಣ್ಣೀರುಬಾವಿ ಇರ್ಬೋದು, ಕರಾವಳಿ ಭಾಗದ ಪ್ರವಾಸೋದ್ಯಮಕ್ಕೆ.
ಅಲ್ಲ, ಈಗ ಪ್ರಶ್ನೆ ಕೇಳಿ ಉಮನಾಥ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.